ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಕ್ಯಾಪ್ರಿಕಾನ್ ಮಕರ ರಾಶಿಯವರಿಗೆ ಏಪ್ರಿಲ್ ತಿಂಗಳು ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಅವರಿಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಅಂತ ನೋಡೋಣ. ಬ್ರಹ್ಮದೇವರ ಆಶೀರ್ವಾದ ಅವ್ರ ಮೇಲೆ ಇದೆ. ಅವರಿಗೆ ಏನೋ ಒಂದು ಕಲಿಯೋದಕ್ಕೆ ಪ್ರಯತ್ನನ ಪಡ್ತಾರೆ ಮಕರ ರಾಶಿಯವರು. ಮತ್ತು ದೇವರ ಅನುಗ್ರಹ ತುಂಬಾ ಇದೆ ಅವರಿಗೆ. ಅವರು ಯಾವ ದೇವರನ್ನ ಪ್ರಾರ್ಥನೆನ ಮಾಡ್ಕೊಳ್ತಾರೆ ಅವರು ಬೇಗ ಅವರಿಗೆ ಒಲಿತಾರೆ. ಅಂದರೆ ನೀವು ಒಂದು ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ತಿದ್ದೀರಾ, ಪದೇ ಪದೇ ಅವರು ನಿಮಗೆ ರಿಯಾಕ್ಟ್ ಮಾಡ್ತಿದ್ದಾರೆ, ನಿಮ್ಮ ಕಡೆಯಿಂದನೂ ಕೂಡ ಅವರಿಗೆ ರಿಯಾಕ್ಟ್ ಆಗ್ತಾ ಇದೆ ಅಂದರೆ ಅವ್ರ ಕಡೆಯಿಂದ ನಿಮಗೆ ಒಂದು ರೀತಿ ಬ್ಲೆಸ್ಸಿಂಗ್ ಸಪೋರ್ಟಿಂಗ್ ಆಗಿ ನಿಮಗೆ ಇರುತ್ತೆ ಅಂತ ಇರುವಂಥದ್ದು. ಅಂದರೆ ಅವ್ರ ಕೈಲಿ ಆ ಟೈಮಲ್ಲಿ ಆಗಲಿಲ್ಲ ಅಂದ್ರೂ ಕೂಡ ಬೇರೆ ಟೈಮಲ್ಲಿ ಬಂದು ನಿಮಗೆ ಪ್ರೊಟೆಕ್ಷನ್ ಆಗಿ ನಿಲ್ತಾರೆ, ಬೇರೆಯವ್ರ ಕಡೆಯಿಂದನೂ ಕೂಡ ಪ್ರೊಟೆಕ್ಷನ್ ಆಗಿ ನಿಲ್ತಾರೆ ಅಂತ ಬಂದಿರುವಂಥದ್ದು. ಜನಗಳ ಮುಖಾಂತರನಾದರೂ ಬರ್ಬೋದು ನಿಮಗೆ ನಿಮ್ಮ ಸಹಾಯಕ್ಕೆ, ಇಲ್ಲ ಹಸುಗಳು, ಪ್ರಾಣಿಗಳು, ಪಕ್ಷಿಗಳು ಈ ರೂಪದಲ್ಲಿ ಈ ಮಕರ ರಾಶಿಯವರಿಗೆ ಒಂದು ಸಪೋರ್ಟಿವ್ ಆಗಿ ನಿಲ್ತಾರೆ ಅಂತ ಬಂದಿರುವಂಥದ್ದು. ಈ ಮಂತಲ್ಲಿ ಒಂದು ಕಲಿಯೋದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ, ಕಲಿಸೋದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ, ಉಪದೇಶಗಳನ್ನು ಕಲಿತೀರಾ, ಉಪದೇಶನ ಮಾಡ್ತೀರಾ ನೀವು. ಮತ್ತು ಒಂದಿಷ್ಟು ಈಗೋ ಕೂಡ ನಿಮ್ಗಿರುತ್ತೆ, ನನಗೆ ಎಲ್ಲ ಗೊತ್ತಿರುವಂಥದ್ದು, ನಾನೇ ಎಲ್ಲ ಕಲಿತೀನಿ ಅನ್ನೋ ಒಂದು ಕಾನ್ಫಿಡೆಂಟ್ ನಿಮಗೆ ಇರುತ್ತೆ. ಹಾಗಾಗಿ ತುಂಬ ಸಕ್ಸಸ್ ಇಲ್ಲಿ ಈ ಮಂತಲ್ಲಿ ಇದೆ ಅಂತ ಬಂದಿರುವಂಥದ್ದು. ತುಂಬ ಸಕ್ಸಸ್ಸನ್ನು ಕಾಣ್ತೀರೋ, ತುಂಬ ಕಷ್ಟಪಟ್ಟು ಮೇಲೂ ಬಂದಿರುವಂಥ ಅವರಾಗಿರ್ತೀರಾ ನೀವು. ಈ ಮಂತಲ್ಲಿ ಒಂದಿಷ್ಟು ಸಫರ್ ಮಾಡ್ತೀರಾ, ಏನೋ ಒಂದು ವಿಚಾರವಾಗಿ ಸಫರಿಂಗ್ ಇದೆ, ಸಡನ್ನಾಗಿ ಏನೋ ಒಂದು ಚೇಂಜಸ್ಗಳಾಗುತ್ತೆ ಅಂತ ಬಂದಿರುವಂಥದ್ದು. ತಿರುಪತಿ ದೇವಸ್ಥಾನಕ್ಕೆ ಹೋಗುವಂಥದ್ದು ಇದೆ. ತಿರುಪತಿ ರಾಘವೇಂದ್ರ ಸ್ವಾಮಿಗಳ ದರ್ಶನ, ಇಲ್ಲ ಯಾವ ಒಂದು ಹೆಣ್ಣು ದೇವತೆಯನ್ನ ದರ್ಶನನ ಒಂದು ಫ್ಯಾಮಿಲಿ ವಿಚಾರವಾಗಿ ಹೋಗ್ತೀರಾ ಅಂತ ಬಂದಿರುವಂಥದ್ದು. ಒಂದು ಫ್ಯಾಮಿಲಿಗೋಸ್ಕರ ಸಫರ್ ಮಾಡ್ತೀರಾ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಈ ಮಂತಲ್ಲಿ ಒಂದು ಕೆಲಸನ ಮಾಡಲ್ಲ ನೀವು, ಎರಡೆರಡು ಕೆಲಸಗಳನ್ನು ಮಾಡ್ತೀರಾ ಅಂತ ಬಂದಿರುವಂಥದ್ದು. ಏನೋ ಫಂಕ್ಷನ್ ಇದೆ, ಮದುವೆ ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಹಳೆಯ ಸ್ನೇಹಿತರನ್ನ ಮೀಟ್ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಹಳೆಯ ಸ್ನೇಹಿತರನ್ನ ಮೀಟ್ ಮಾಡ್ತೀರಾ, ಯಾವುದೋ ಒಂದು ಪ್ರಯತ್ನನ, ಹೊಸ ಪ್ರಯತ್ನನ ಪಡ್ತೀರಾ ಈ ಮಂತಲ್ಲಿ ಅಂತ ಬಂದಿದೆ. ಏನೋ ಹೊಸದಾಗಿ ಏನೋ ಬಿಸ್ನೆಸ್ ಮಾಡೋದ್ರ ಕಡೆ ಆಗಿರ್ಬೋದು, ಹೊಸದಾಗಿ ಏನೋ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಹೊಸದಾಗಿ ಏನೋ ಒಂದು ನೀವು ಮಾಡಬೇಕು ಅಂತ ಅಂದ್ಕೊಂಡಿರೋದು ಹೊಸ ಪ್ರಯತ್ನಗಳು ಏನಿದೆ ಸಕ್ಸಸ್ ಆಗಿರ್ಬೋದು, ಇಲ್ಲ ಏನೋ ಎಲ್ಲೋ ಹೋಗಬೇಕು, ಪ್ರಯಾಣ ಮಾಡಬೇಕು ಅಂತ ಎರಡೆರಡು ಮನಸ್ಸಲ್ಲಿ ಇರ್ಬೋದು ಅಂತ ಕೂಡ ಇಲ್ಲಿ ಇದೆ. ಗಿಫ್ಟ್ ಕೂಡ ಬರುವಂಥ ಸಾಧ್ಯತೆ ಇದೆ. ರಿಯೂನಿಯನ್ ಫ್ರೆಂಡ್ಶಿಪ್ಪಲ್ಲಿ ಯಾರು ಕಟ್ಟಾಗಿತ್ತು ಅವರು ಮತ್ತೆ ಕನೆಕ್ಟ್ ಆಗ್ತೀರಾ ಅಂತ ಬಂದಿರುವಂಥದ್ದು. ನೀವು ಹೋಗ್ತಾ ಇರುವಂಥ ಜಾಗ ಆಗಿರ್ಬೋದು, ತಗೊಳ್ಳುವಂಥ ನಿರ್ಧಾರಗಳಾಗಿರ್ಬೋದು, ಹುಷಾರಾಗಿ ತಗೊಳ್ಳಿ, ಕೇರ್ಫುಲ್ಲಾಗಿ ತಗೊಳ್ಳಿ ಅಂತ ಬಂದಿದೆ. ಪ್ರೀತಿ ವಿಚಾರದಲ್ಲಿ ಒಂದಿಷ್ಟು ಬ್ಯಾಲೆನ್ಸಿಂಗ್ ಆಗಿ ಇರುತ್ತೆ ಈ ಮಂತಲ್ಲಿ, ಒಂದಿಷ್ಟು ಬ್ಯಾಲೆನ್ಸ್ ಮೂಡಲ್ಲೇ ಇರ್ತೀರಾ, ಬ್ಯಾಲೆನ್ಸಿಂಗ್ ಆಗಿ ಇರುತ್ತೆ ಅಂತ ಬಂದಿರುವಂಥದ್ದು. ಮತ್ತು ಸಕ್ಸಸ್ ಇದೆ, ಮದುವೆ ಕೂಡ ಆಗುವಂಥದ್ದು. ಒಂದು ಗುಡ್ ನ್ಯೂಸನ್ನು ಕೇಳ್ತೀರಾ ಈ ಮಂತಲ್ಲಿ. ಏಪ್ರಿಲ್ ತಿಂಗಳಲ್ಲಿ ಒಂದು ಗುಡ್ ನ್ಯೂಸ್ ಕೇಳುವಂಥ ಸಾಧ್ಯತೆಗಳು ಕೂಡ ಇದೆ, ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಅಬೌಂಡೆನ್ಸ್ ಬರ್ತಾ ಇದೆ. ಹೆಲ್ತ್ ಕಡೆ ಗಮನನ ಕೊಡ್ತೀರಾ ಈ ಮಂತಲ್ಲಿ, ಒಂದು ತುಂಬ ಸ್ಟ್ರಾಂಗ್ ಆಗಿ ಇರ್ತೀರಾ ಅಂತ ಇದೆ. ಮತ್ತು ನೀವು ತಗೊಳ್ಳುವಂಥ ನಿರ್ಧಾರ ಆಗಿರ್ಬೋದು, ಸಿಕ್ಕಾಕೊಂಡಿರುವಂಥ ಜಾಗ ಆಗಿರ್ಬೋದು, ಒಂದಿಷ್ಟು ಕೇರ್ಫುಲ್ ಆಗಿ ಇರಬೇಕು, ಹುಷಾರಾಗಿ ಅದನ್ನು ಸರಿ ಮಾಡ್ಕೊಳ್ಳಿ ಅಂತ ಕೂಡ ಇಲ್ಲಿ ನಿಮಗೆ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮನ್ನು ನೀವು ಕಂಟ್ರೋಲಲ್ಲಿ ಇಟ್ಕೊಳ್ಳಿ, ತಾಳ್ಮೆಯಿಂದ ಇರಬೇಕು. ಒಂದಿಷ್ಟು ತಾಳ್ಮೆ ಎಷ್ಟು ನಿಮಗೆ ಮುಖ್ಯ ಇದೆ ಅಂದರೆ, ತುಂಬಾ ತಾಳ್ಮೆನ ತಗೊಳ್ಬೇಕು. ಯಾಕೆ ಅಂದರೆ ನಿಮಗೆ ಅದು ತೊಂದರೆ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಪ್ರೀತಿ ವಿಚಾರ, ಪ್ರೀತಿ ಎಕ್ಸ್ಪೆಕ್ಟೇಷನ್ನ ಯಾರೆಲ್ಲ ಇಟ್ಕೊಂಡಿದ್ದಾರೆ, ಪ್ರೀತಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಪರ್ಸನ್ ನಿಮಗೆ ಪ್ರಪೋಸ್ ಮಾಡ್ಬೋದು, ಪ್ರೀತಿನ ತೋರಿಸ್ಬೋದು. ಮತ್ತು ಪ್ರೀತಿ ವಿಚಾರದಲ್ಲಿ ನಿಮಗೆ ಒಂದಿಷ್ಟು ನಿಮ್ಮನ್ನು ತುಂಬಾ ನೀವು ಇಂಡಿಪೆಂಡೆಂಟಾಗಿ ಇಷ್ಟಪಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಪರ್ಸನ್ ಆಗಿರ್ಬೋದು ನಿಮಗೆ ಪ್ರೀತಿನ ತೋರಿಸ್ಬೋದು ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ಮಲ್ಟಿಪಲ್ ಕೆಲಸ ಅಂದರೆ ನೀವು ಮಾಡ್ತಾ ಇರೋ ಕೆಲಸಕ್ಕೂ ನೀವು ಈ ಮಂತಲ್ಲಿ ಮಾಡುವಂಥ ಕೆಲಸಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಎರಡೆರಡು ಕಡೆ ಬ್ಯಾಲೆನ್ಸನ್ನು ಮಾಡ್ತಾ ಇರ್ತೀರಾ, ಎರಡೆರಡು ಕೆಲಸಗಳನ್ನು ಮಾಡ್ತೀರಾ ಅಂತ ಬಂದಿರುವಂಥದ್ದು. ಎರಡು ಕಡೆ ಯೋಚನೆಗಳು ಇರುತ್ತೆ ಅಂತ ಬಂದಿರುವಂಥದ್ದು. ಅಪಾಯಿಂಟ್ಮೆಂಟ್ ಇದೆ ಅಂದರೆ ನೀವು ಹೋಗ್ತಾ ಇರುವಂಥ ದಾರಿ ಸರಿಯಾಗಿದೆ, ಬಟ್ ಅದನ್ನು ಸರಿಯಾಗಿರೋ ಹುಷಾರಾಗಿ ಬ್ಯಾಲೆನ್ಸನ್ನು ಮಾಡಬೇಕು. ಮತ್ತು ನೀವು ಹೋಗ್ತಾ ಇರುವಂಥ ದಾರಿಲಿ ಒಂದಿಷ್ಟು ಸಮಸ್ಯೆಗಳು ಬಂದ್ರೂ ಕೂಡ ತುಂಬ ಕಾನ್ಫಿಡೆಂಟಾಗಿ ಹೋಗಬೇಕು. ಕೆಲವು ತಿಂಗಳುಗಳಾಗ್ಬೋದು ನೀವು ಹೋಗ್ತಾ ಇರುವಂಥ ದಾರಿ ಸರಿ ಮಾಡ್ಕೊಳ್ಳೋದಕ್ಕೆ. ತುಂಬ ಎತ್ತರ ಇದೆ, ಪ್ರಾಬ್ಲಮ್ಸ್ ಇದೆ ಅಂತ ಡೌನ್ ಆಗೋಕೆ ಹೋಗ್ಬೇಡಿ. ಯಾಕಂದರೆ ಅದು ನಿಮಗೆ ತುಂಬ ಒಳ್ಳೆಯ ಹೆಸರನ್ನ ತಂದ್ಕೊಡುವಂಥ ಒಂದು ಶ್ರಮ ಆಗಿರುತ್ತೆ ಅಂತ ಕೂಡ ಇದೆ. ಟ್ರಾವೆಲಿಂಗ್ ಮಾಡ್ತೀರಾ ಈ ಮಂತಲ್ಲಿ, ಟ್ರಾವೆಲಿಂಗ್ ಇದೆ ಅಂತ ಇದೆ. ತುಂಬ ಕಾನ್ಫಿಡೆಂಟ್ ಆಗಿ ಇರ್ತೀರಾ. ಮನೇನ ತಗೊಳ್ಳುವಂಥದ್ದು, ಮನೆ ಮಾಡುವಂಥದ್ದು, ಹೊಸದಾಗಿ ಏನೋ ಪ್ಲ್ಯಾನ್ ಮಾಡ್ತಾ ಇರ್ಬೋದು, ಜಾಗ ತಗೊಳ್ಳೋದಾಗಿರ್ಬೋದು, ಈ ಥರ ತುಂಬ ಪ್ಲ್ಯಾನಿಂಗಲ್ಲಿ ಇದ್ದೀರಾ ಅಂತ ಇದೆ. ಇಲ್ಲ ಮನೆ ಚೇಂಜ್ ಮಾಡೋದಾಗಿರ್ಬೋದು, ಅದಕ್ಕೆ ದುಡ್ಡಿನ ವ್ಯವಸ್ಥೆನ ಮಾಡ್ಕೊಳ್ತಿದ್ದೀರಾ ಅಂತ ಇದೆ. ಸಡನ್ನಾಗಿ ಮನೆ ಕೂಡ ಚೇಂಜ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಸಡನ್ನಾಗಿ ಮನೇನ ಚೇಂಜ್ ಮಾಡ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಏಂಜಲ್ ಕಡೆಯಿಂದ ಏನು guidance ಇದೆ ಅಂತ ನೋಡೋಣ. ಏಂಜಲ್ ಏಪ್ರಿಲ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ, ಕ್ಯಾಪ್ರಿಕಾನ್ ಮಕರ ರಾಶಿಯವರಿಗೆ ಏನು ಗೈಡೆನ್ಸನ್ನು ಕೊಡ್ತೀರಾ, ಏನು ಗೈಡೆನ್ಸನ್ನು ಕೊಡ್ತೀರಾ ಅಂತ ನೋಡೋಣ. ನೀವು ಅಂದ್ಕೊಂಡಿರೋದೆಲ್ಲ ಆಗಬೇಕು ಅಂದರೆ ಸದ್ಯಕ್ಕೆ ಲೇಟ್ ಆಗ್ಬೋದು, 1 ಇಯರ್ ಆಗ್ಬೋದು ಅಂತ ಬಂದಿರುವಂಥದ್ದು. ಕೆಲವೊಂದು ವಿಚಾರಗಳಿಗೆ ನೋ ಅಂತ ಹೇಳಿ, ಕೆಲವೊಂದು ವಿಚಾರಗಳಿಗೆ ಫರ್ಗಿವ್ನೆಸ್ ಮಾಡಿ, ಕೆಲವೊಂದು ವಿಚಾರಗಳನ್ನು ಫರ್ಗಿವ್ನೆಸ್ ಮಾಡಬೇಕಾಗಿರುವಂಥದ್ದು. ಕನ್ಸಿಡರ್ ಮಾಡಬೇಕು, ಸರಿಯಾಗಿರೋ ರೀತಿಯಲ್ಲಿ ತಿಳ್ಕೊಳ್ಬೇಕು, ಸರೆಂಡರ್ ಆಗಬೇಕು. ಇಲ್ಲಿ ದೇವರ ಹತ್ರ ಸರೆಂಡರ್ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳು ಏನಿದೆ ಸರೆಂಡರ್ ಮಾಡಿಕೊಂಡು ಅದನ್ನು ತಿಳ್ಕೊಂಡು ಸರಿಯಾಗಿ ಮುಂದುವರೆದಿದ್ದಲ್ಲಿ ನಿಮ್ಮ ಜೀವನ ಸಕ್ಸಸ್ಸಲ್ಲಿ ಇರುತ್ತೆ. ಈ ಮಂತ್ ತುಂಬ ಸಕ್ಸಸ್ಸನ್ನು ಕಾಣ್ತೀರಾ ಅಂತ ಇದೆ. ಕೆಲವೊಂದು ವಿಚಾರಗಳಿಗೆ ಇಲ್ಲಿ ಎಸ್ ಅಂತ ಕೂಡ ಬಂದಿರುವಂಥದ್ದು, ಎಸ್ ಬಂದಿದೆ. ಸರಿಯಾಗಿ ವಿಚಾರಗಳನ್ನ ತಿಳ್ಕೊಂಡು ಮುಂದುವರಿರಿ ಅಂತ ಕೂಡ ಇಲ್ಲಿ ಇದೆ. ಇಲ್ಲಿ ಟೈಮಿಂಗ್ಸ್ ಕಾರ್ಡನ್ನು ಇಡ್ತೀನಿ. ನಂಬರ್ 1 ಇದೆ, 2 3 4 5. ದೇವರ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಯಾವ ಕೆಲಸಗಳು ಯಾವ ಟೈಮಿಗೆ ಆಗುತ್ತೆ ಅಂತ. ಇಲ್ಲ ಒಂದೇ ಕ್ವಶನ್ಸ್ನ ಇಟ್ಕೊಂಡು ನಿಮಗೆ ಯಾವುದಿದ್ರಲ್ಲಿ ರೆಸೊನೇಟ್ ಆಗುತ್ತೆ ಇದನ್ನು ತಗೊಳ್ಳಿ. ಇದು ನಂಬರ್ 1. ಪ್ರೇಯರ್ ಮಾಡಿ ತೊಗೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿತಿನ್ 9 ಮಂತ್ ಒಳಗಡೆ ಆಗುತ್ತೆ ಅಂತ ಬಂದಿರುವಂಥದ್ದು. ವಿತಿನ್ 9 ಮಂತ್ಸ್ ಒಳಗಡೆ ಇದು ಕೆಲಸ ಆಗುತ್ತೆ.
ಇನ್ನು ನೆಕ್ಸ್ಟ್ ಏಪ್ರಿಲಲ್ಲ ಆಗುತ್ತೆ. ನೆಕ್ಸ್ಟ್ ಏಪ್ರಿಲ್ ಬರುತ್ತಲ್ಲ, ಆವಾಗ ಆಗುತ್ತೆ ಅಂತ ಬಂದಿದೆ. ಇಲ್ಲ, ಈ ಏಪ್ರಿಲ್ ತಿಂಗಳಲ್ಲೂ ಕೂಡ ಆಗ್ಬೋದು. ವಿತಿನ್ 10 ಮಂತ್ಸ್ ಬೇಕಾಗುತ್ತೆ. ನಂಬರ್ 3 ಯಾರು ಚೂಸ್ ಮಾಡ್ಕೊಂಡಿದ್ರಿ? ನಂಬರ್ 4 ಯಾರು ಚೂಸ್ ಮಾಡ್ಕೊಂಡಿದ್ದೀರಾ? ಇನ್ 28 23 ಡೇಸ್ ಒಳಗಡೆ ಆಗುತ್ತೆ ಅಂತ ಬಂದಿದೆ. ನಂಬರ್ 5 ಯಾರು ಚೂಸ್ ಮಾಡ್ಕೊಂಡಿದ್ರಿ? ನೀವು ಮಾಡ್ತಾ ಇರುವಂಥ ಕೆಲಸ ತುಂಬ ಹಾರ್ಡ್ ಇದೆ, ತುಂಬ ವರ್ಕ್ ಇದೆ, ಅದಕ್ಕೆ ಬ್ಲೆಸ್ಸಿಂಗ್ ಬೇಕಾಗಿರುವಂಥದ್ದು. ಅಂದರೆ ಸ್ವೈಪರ್ ಗಾಡ್ ಫಾದರಿಂದ ನೀವು ಬ್ಲೆಸ್ಸಿಂಗ್ಸ್ನ ತಗೊಳ್ಳಿ ಅಂತ ಬಂದಿರುವಂಥದ್ದು. ದೇವ್ರ ಹತ್ರ ಆಗಿರ್ಬೋದು, ಇಲ್ಲ ಗಾಡ್ ಫಾದರ್ ಇರ್ತಾರಲ್ವ, ಸಾರಿ ಗ್ರ್ಯಾಂಡ್ ಫಾದರ್ ಇರ್ತಾರಲ್ಲ, ಅವ್ರ ಹತ್ರನೂ ಕೂಡ ನೀವು ಬ್ಲೆಸ್ಸಿಂಗ್ಸ್ನ ತೊಗೊಂಡಿದ್ದಲ್ಲಿ, ಒಂದಿಷ್ಟು ಆ್ಯಕ್ಷನನ್ನು ತೊಗೊಂಡಿದ್ದಲ್ಲಿ ಆಗುತ್ತೆ ಅಂತ ಕೂಡ ಇಲ್ಲಿ ಬಂದಿದೆ. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಮ ಎಲ್ಲ ಕಷ್ಟಗಳು ಕೂಡ, ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ಬೇಗ ಬಗೆಹರಿಲಿ ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.